Very good morning. ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಏನಪ್ಪ ಅಂದ್ರೆ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಏನಪ್ಪ ಅಂದರೆ ಇವು ನಿಮ್ಮ ಫೇರ್ ಬರೀಲಿಕ್ಕೆ ಯೂನಿಟ್ ಟೆಸ್ಟ್ ತೊಗೊಂಡಾಗ ಅಥವಾ ರಿವಿಷನ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗ್ತಾವೆ, ಒಂಥರ ಆಡಿಯೋ ನೋಟ್ಸ್ ಥರ ಅನ್ನೋದನ್ನು ನಾನು ಆಗಲೇ ಹೇಳಿದ್ದೀನಿ, ಹೌದಾ? ಹಾಗಾದರೆ ಫೋರ್ಟೀನ್ತ್ ಚಾಪ್ಟರ್ JIVAN DHATRI VARSHA, JIVAN DHATRI VARSHA ಅಂತ ಒಂದು ಘಟಕ ಬರ್ತದೆ. ಅದರ ಕ್ವಶನ್ ಆನ್ಸರ್ಸನ್ನು ನೋಡೋಣ. ಏನಪ್ಪ ಅಂದರೆ ಏನಪ್ಪ ಅಂದರೆ ಜೀವಜಲ ನೀರು ಅಥವಾ ಜೀವಜಲ ಮಳೆ ಅಂತ ಅಂದಂಗದು, ಹೌದಾ? ಹಾಗಾದರೆ ಶಬ್ದಾರ್ಥ ನೋಡ್ರಿ. ಮೂಲ್, ಮೂಲ್ ಆಧಾರ್, ಮೂಲ್ ಆಧಾರ್, ಹೌದಾ? ಅಂದ್ರೇನು ನಾವು ಇಂಗ್ಲೀಷಲ್ಲಿ ಇದನ್ನೇನು ಹೇಳ್ಬೋದಪ್ಪ ಅಂದರೆ ಸ್ಪೆಸಿಫಿಕ್, ಹೌದಾ? ಇನ್ನು ನಾಲಾ, ನಾಲಾ ಪಾನಿ ಬಹಣೆ ಕಾ ಪತ್ಲಾ ಪತ್ಲಾ ಸಾ ಮಾರ್ಗ್, ಛೋಟಿ ನದಿ ಕಾಲುವೆ, ಹೌದಾ? ನಾವು ಸ್ಟ್ರೀಮ್ ಅಂತ ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ ನಾಲಾ, ಹೌದಾ? ಇನ್ನು ಕಾಲುವೆ ಅಂತ ಕನ್ನಡದಲ್ಲಿ ಕರಿತೀವಿ. ಝೀಲ್, ಝೀಲ್ ಪ್ರಾಕೃತಿಕ ಜಲಾಶಯ, ಜಲಾಶಯ, ಹೌದಾ? ವಾಟರ್ಫಾಲ್ ಅಂತ ಕರಿತೀವಿ. ಇನ್ನು ತಾಲಾಬ್, ತಾಲಾಬ್ ಪಾನಿ ಕಾ ಬಡಾ ಕುಂಡ್, ತಾಲಾಬ್ ಪಾನಿ ಕಾ ಬಡಾ ಕುಂಡ್, ಹೌದಾ? ಅದನ್ನು ಪೋಖ್ರಾ ಅಂತ ಕರಿತೀವಿ, ಸರೋವರ ಅಂತ ಕರಿತೀವಿ, ಹೌದಾ? ಇದನ್ನೇನಪ್ಪ ಅಂದರೆ ರಿವರ್, ಸ್ಮಾಲ್ ರಿವರ್ ಅಂತ ಹೇಳ್ಬೋದು, ಸರೋವರ್. ಇನ್ನು ಕಣ್ ಬಹುತ್ ಛೋಟಾ ಏನು ಟುಕಡ, ಬಹುತ್ ಛೋಟಾ ಟುಕಡ, ಅತಿ ಚಿಕ್ಕದಾದ ಭಾಗ ಕಣ. ಅದು ನಾವು ಕನ್ನಡದಲ್ಲಿ ಆಟಮ್ ಅಥವಾ ಮಾಲಿಕ್ಯೂಲ್ ಅಂತ ಕರೀಬೋದು. ಇದೇನು ಆಟಮ್ ಅಥವಾ ಮಾಲಿಕ್ಯೂಲ್, ಇಂಗ್ಲೀಷ್ನಲ್ಲಿ ಆಟಮ್ ಅಥವಾ ಮಾಲಿಕ್ಯೂಲ್ ಅಂತ ಕರಿಬೋದು. ಇನ್ನು ಭಾಷ್ಪ್, ಭಾಷ್ಪ್ ಭಾಪ್ ಅಬೆ ಅಥವಾ ಹಬ್ ಏನೋ ಹವೆ ಅಂತ ಕರಿತೀವಿ ನಾವು, ಹಬೆ ಅಥವಾ ಏನೋ ಹವೆ ಅಂತ ಕರಿತೀವಿ. ಏನಪ್ಪ ಅಂದರೆ ಸ್ಟೀಮ್ ಅಂತ ಹೇಳ್ಬೋದು. ಭಾಷ್ಪ್ steam, okay, water converted into vapour form, that's called as a ಬಾಷ್ಪ್. Then ಆಮ್ ತೋರ್ ಪರ್, ಆಮ್ ತೋರ್ ಪರ್ ಸಾಧಾರಣತೆ, ಸಾಧಾರಣವಾಗಿ, ಓಕೆ, ಯೂಶ್ವಲಿ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ಬೋದು ಆಮ್ ತೋರ್ ಪರ್. ಇನ್ನು ಬರಸನ, ಬರಸ್ನ ಆಕಾಶ ಜಲ್ಕಾ ಗಿರ್ನ, ಹೌದಾ? ಆಕಾಶದಿಂದ ಮಳೆ ಸುರುವುದು, ಹೌದಾ? What droplets, rain droplets ಅಂತ ಹೇಳ್ಬೋದು. ಇನ್ನು ವರ್ಷ ಬರಸ್ತಾ ಬಾರಿಷ್, ವರ್ಷ ಬರಸ್ತಾ ಬಾಸ್ ಬಾರಿಷ್ ರೈನಿಂಗ್ ಮಳೆ ಅಂತ ಹೇಳ್ಬೋದು. ಇನ್ನು ಪ್ರತೀಕ್ಷಾ, ಪ್ರತೀಕ್ಷಾ ಇಂತಜಾರ್ ಕಾಯುವುದು, ವೇಟಿಂಗ್. ಅಕಾಲ್, ಅಕಾಲ್ ಸುಖ, ಅಕಾಲ್ ಬರಗಾಲ, ಹೌದಾ? ಡ್ರಾಟ್ ಅಂತ ಕರಿತೀವಿ ನಾವು, ಹೌದಾ? ಅಕಾಲ್. ಕಿನಾರ, ಕಿನಾರ ನದಿ ಯಾ ಜಲಾಶಯ ಕಾ ತಟ್, ದಂಡೆ, ಹೌದಾ? ಏನು ರಿವರ್ ಸೈಡ್ ಅಥವಾ ಏನು ಬೀಚ್ ಅಂತ ಕರಿಬಹುದು, ನದಿಯ ದಂಡೆ ಅಥವಾ ಜಲಾಶಯದ ದಂಡೆ. Okay, end point of a river or end point of a water bodies. ಇನ್ನು ಶ್ರೋತ್, ಶ್ರೋತ್ ಮೂಲಾಧಾರ, ಶ್ರೋತ್ ಮೂಲಾಧಾರ, ಬೇಸ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಕ್ವಶನ್ ಮೇನ್ ನಂಬರ್ ಒಂದು, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಜೀವನ್ ಕೆ ಲಿಯೇ ಕ್ಯಾ ಅನಿವಾರ್ಯ ಹೈ? ಜೀವನಕ್ಕಾಗಿ ಏನು ಅನಿವಾರ್ಯವಾಗಿದೆ? ಜೀವನ್ ಕೆ ಲಿಯೇ ಪಾನಿ ಅನಿವಾರ್ಯ ಹೈ, ಜೀವನಕ್ಕಾಗಿ ನೀರು ಅನಿವಾರ್ಯವಾಗಿದೆ. ಪ್ರಶ್ನೆ ಎರಡು, ಪಾನಿ ಕೆ ಸ್ರೋತ್ ಕೌನ್ ಕೌನ್ ಸೆ ಹೈ? ಹೌದಾ, ನೀರಿನ ಮೂಲಗಳು ಯಾವುವು? ನದಿ, ನಾಲಾ, ಸಾಗರ್ ಆದಿ ಪಾನಿ ಕಾ ಸ್ರೋತ್ ಹೈ. ಹೌದಾ, ನದಿ ಆಮೇಲೆ ಸರೋವರ, ಸಾಗರ ಇವೇನಪ್ಪ ಅಂದರೆ ನೀರಿನ ಮೂಲಗಳು. ಪ್ರಶ್ನೆ ಮೂರು, ಮಾನ್ಸೂನ್ ಕಿ ಹವಾಯೆ ಕ್ಯಾ ಲಾತಿ ಹೈ? ಹೌದಾ, ಮಾನ್ಸೂನ್ ಮಾರುತಗಳು ಏನನ್ನ ತರ್ತವ? ಮಾನ್ಸೂನ್ ಕಿ ಹವಾಯೆ ವರ್ಷಾ ಋತು ಲಾತಿ ಹೈ, ಮಾನ್ಸೂನ್ ಮಾರುತಗಳು ಏನಪ್ಪ ಅಂದರೆ ಮಳೆಯನ್ನು ತರ್ತಾವ. ವರ್ಷ ನಹಿ ಹೋತಿ ತೋ ಕ್ಯಾ ಹೋತಾ ಹೈ? ಮಳೆ ಆಗಲಿಲ್ಲ ಅಂದರೆ ಏನಾಗ್ತದೆ? ವರ್ಷ ನಹಿ ಹೋತಾ ತೋ ಅಕಾಲ್ ಪಡ್ತಾ ಹೈ. ಹೌದಾ, ಮಳೆ ಆಗಲಿಲ್ಲಪ್ಪ ಅಂದರೆ ಬರಗಾಲ ಬೀಳ್ತದೆ. ಶುದ್ಧ ಜಲ ಕಾ ಸ್ರೋತ್ ಕ್ಯಾ ಹೈ? ಹೌದಾ, ಶುದ್ಧ ನೀರಿನ ಮೂಲ ಯಾವುದು, ಕ್ಯಾ ಹೈ ಅಂತ ಕೇಳ್ತಾರೆ. ಶುದ್ಧ ಜಲ ಕಾ ಸ್ರೋತ್ ವರ್ಷ ಹೈ, ಶುದ್ಧ ನೀರಿನ ಮೂಲ ಮಳೆಯಾಗಿದೆ. ಇನ್ನು ಕ್ವಶನ್ ಮೇ ನಂಬರ್ ಟು, ದೋ ಯಾ ತೀನ್ ವಾಕ್ಯ ಮೇ ಉತ್ತರ ಲಿಖಿ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಮೊದಲನೇ ಪ್ರಶ್ನೆ, ಬಾದಲ್ ಕೈಸೆ ಬಂತೆ ಹೈ? ಮೋಡಗಳು ಹೇಗೆ ಉಂಟಾಗುತ್ತವೆ? ಉತ್ತರ, ಜಲಾಶಯೋं का पानी सूरज की गर्मी से बाष्प बनकर ऊपर उठता है, ಇಸಿ ಬಾಷ್ಪ ಸೆ ಬಾದಲ್ ಬಂತೆ ಹೈ. ಜಲಾಶಯಗಳಲ್ಲಿರುವಂಥ ನೀರು ಸೂರ್ಯನ ಬಿಸಿಲಿನಿಂದ ಹಬೆ ಆಗ್ತಾವ, ಹಬೆ ಮೇಲ್ ಚಲಿಸ್ತದ, ಮೇಲ್ ಚಲಿಸಿ ಹೌದಾ ಆ ಹಬೆನೇ ಮೋಡವಾಗಿ ಬದಲಾಗ್ತದ. ಇನ್ನು ಕ್ವಶನ್ ನಂಬರ್ ಎರಡು, ಹವಾ ಮೇ ರಹನೆ ವಾಲೆ ಬಾಷ್ಪ ಸೆ ಪಾನಿ ಕಿ ಬೂಂದೆ ಕೈಸಿ ಬಂತಿ ಹೈ? ಹವಾ ಮೇ ರಹನೆ ವಾಲೆ ಬಾಷ್ಪ ಸೆ ಪಾನಿ ಕಿ ಬೂಂದೆ ಕೈಸಿ ಬಂತಿ ಹೈ? ಗಾಳಿಯಲ್ಲಿರುವಂತಹ ತೇವಾಂಶದಿಂದ ಮಳೆಯ ನೀರಿನ ಹನಿಗಳು ಹೇಗೆ ತಯಾರಾಗುತ್ತವೆ? ಬಾದಲ್ ಜಬ್ ठंडी हवा से टकराते हैं तो इनमें रहने वाले ಬಾಷ್ಪ ಕೆ ಕಣ್ ಪಾನಿ ಕೆ ಬೂಂದೆ ಬನ್ ಜಾತೆ ಹೈ. ನೋಡ್ರಿ, ಮೋಡಗಳಲ್ಲಿ ತಂಪಾದ ಹವೆ ಉಂಟಾದಾಗ ಮತ್ತು ಒಂದಕ್ಕೊಂದು ಡಿಕ್ಕಿ ಹೊಡೆದಾಗ ಹೌದಾ ಅವುಗಳಲ್ಲಿರುವಂತಹ ಹಬೆ ನೀರಿನ ಕಣಗಳಾಗಿ ಬದಲಾಗ್ತಾವ. ಕ್ವಶನ್ ನಂಬರ್ ಮೂರು, ಅಕಾಲ್ ಸೆ ಕ್ಯಾ ಕ್ಯಾ ಹಾನಿಯಾ ಹೋತಿ ಹೈ? ಹೌದಾ, ಬರಗಾಲ ಬಿದ್ದಾಗ ಯಾವ್ಯಾವ ಏನಪ್ಪ ಅಂದರೆ ಹಾನಿಗಳು ಆಗ್ತಾವ ಅಂತ ಕೇಳಿದ. अकाल के दौरान खेत सूख जाता है, गाय बैल भेड़ बकरी आदि मरने लगते हैं, सब जगह पानी के लिए हाहाकार होने लगता है. ಹೌದಾ, ಬರಗಾಲದಿಂದ ಏನಪ್ಪ ಅಂದರೆ ಭೂಮಿ ಬರಡಾಗ್ತದ ಅಥವಾ ಒಣಗ್ತದ. ಆಮೇಲೆ ಏನಪ್ಪ ಅಂದರೆ ಆಕಳು, ಎತ್ತು, ಆಮೇಲೆ ಕುರಿ, ಆಡು ಇಂತಹ ಪ್ರಾಣಿಗಳು ಸಾಯಲಿಕ್ಕೆ ಪ್ರಾರಂಭಿಸ್ತಾವ. ಆಮೇಲೆ ಎಲ್ಲ ಪ್ರದೇಶಗಳಲ್ಲಿ ನೀರಿಗಾಗಿ ಹಾಹಾಕಾರ ಉಂಟಾಗ್ತದೆ.
ಇನ್ನು ಕ್ವಶನ್ ನಂಬರ್ ನಾಲ್ಕು, ವರ್ಷ ಕಬ್ ಹೋತಿ ಹೈ? ಮಳೆ ಯಾವಾಗ ಆಗ್ತದ? ಹೌದಾ? ಬಾದಲೋ ವಾಲೆ बादलों वाले बादल भरी भारी होकर जब धरती के आकर्षण से खींच जाते हैं तब वर्षा के रूप में पानी बरसता है. ಹೌದಾ? ಏನು ಮೋಡಗಳ ರೂಪದಲ್ಲಿರುವಂತಹ ಮೋಡಗಳು ತುಂಬಿಕೊಳ್ತಾವ, ಆಮೇಲೆ ಭೂಮಿಯ ಆಕರ್ಷಣೆಯಿಂದ ಆಕರ್ಷಿಸಲ್ಪಡ್ತಾವ. ಅವಾಗ ಏನಪ್ಪಾ ಅಂದ್ರೆ ಮೋಡಗಳಿಂದ ಮಳೆ ಸುರಿಲಿಕ್ಕೆ ಪ್ರಾರಂಭ ಆಗ್ತದ. ಇಲ್ಲಿ ಕ್ವಶನ್ ನಂಬರ್ ಐದು, ವರ್ಷ ನಹಿ ಹೋತಿ ತೋ ಕ್ಯಾ ಹೋತಾ ಹೈ? ಮಳೆ ಬೀಳಿಲ್ಲ ಅಂದ್ರೆ ಏನಾಗ್ತದ? ಹೌದಾ? ವರ್ಷ ನಹಿ ಹೋತಿ ತೋ ಅಕಾಲ್ ಪಡ್ತಾ ಹೈ, ಖೇತ್ ಸೂಖ್ ಜಾತಾ ಹೈ ಔರ್ ಗಾಯ ಬೇಲ್ ಆದಿ ಮರಣೆ ಲಗ್ತೆ ಹೈ. ಮಳೆ ಆಗ್ಲಿಲ್ಲಪ್ಪ ಅಂದ್ರೆ ಬರಗಾಲ ಬಿದ್ದರೆ ಭೂಮಿ ಬರಡಾಗ್ತದ ಅಥವಾ ಒಣಗಾಗ್ತದ, ಒಣದಾಗ್ತದ. ಆಮೇಲೆ ಏನಪ್ಪಾ ಅಂದ್ರೆ ಆಕಳು, ಹೌದಾ, ಆಮೇಲೆ ಎತ್ತು ಇಂತಹ ಪ್ರಾಣಿಗಳು ಸಾಯಲಿಕ್ಕೆ ಪ್ರಾರಂಭಿಸ್ತವ. ಕ್ವಶನ್ ನಂಬರ್ ಆರು, ಬಾಡ್ ಕಿಸೆ ಕಹತೆ ಹೈ? ಹೌದಾ? ಪ್ರವಾಹ ಯಾವುದನ್ನು ಕರೀತಾರ? ಬಹು ಜ್ಯಾದಾ ವರ್ಷ ಹೋತಿ ಹೈ ತೋ ನದಿಯಾ ಅಪ್ನೆ ಕಿನಾರೋ ಕೋ ತೋಡ್ಕರ್ ಬಹನೆ ಲಗ್ತಿ ಹೈ, ಇಸ್ಕೋ ಬಾಡ್ ಕಹತೆ ಹೈ. ನೋಡ್ರಿ, ಬಹಳ ಹೆಚ್ಚು ಮಳೆಯಾದ್ರೆ ನದಿಗಳು ಉಕ್ಕಿ ಹರಿತಾವ. ಉಕ್ಕಿ ಹರಿದು ಏನಪ್ಪಾ ಅಂದ್ರೆ ಹೊರಗಡೆ ಏನು ಚಲ್ಲಿ ಹರಿಲಿಕ್ಕೆ ಪ್ರಾರಂಭಿಸ್ತಾವಲ್ಲ, ಇದನ್ನೇ ನಾವು ಪ್ರವಾಹ ಅಂತ ಕರಿತೀವಿ. ಹೌದಾ? ಭೂಮಿಯ ಮೇಲೆ ಚಲಿಸ್ಲಿಕ್ಕೆ ಪ್ರಾರಂಭಿಸ್ತದೆ, ಅದನ್ನು ಪ್ರವಾಹ. ಜನರು ವಾಸಿಸುವಂಥ ಪ್ರದೇಶದಲ್ಲಿ ನೀರು ಹೊಕ್ಕ ಹೊಕ್ಕಿದ್ರೆ ಅದನ್ನು ನಾವು ಪ್ರವಾಹ ಅಂತ ಕರಿತೀವಿ. ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, ಶಬ್ದ ಔರ್ ಅರ್ಥ ಮಿಲಾನ್ ಕೀಜಿ ಅಂತ ಕೇಳಿದಾರ. ಪೇ ಪೀನೆ ಕಿ ಚೀಸ್, ಪೇ ಅಂದರೆ ಪೀನೆ ಕಿ ಚೀಸ್ ಕುಡಿಯುವಂತಹ ವಸ್ತು. ಭಾರಿ ಭಾರಿ ವಜನ್ದಾರ್ ಭಾರವಾದ ವಸ್ತು. ಪ್ರತೀಕ್ಷಾ ಪ್ರತೀಕ್ಷಾ ಇಂತಜಾರ್ ಕಾಯುವಿಕೆ. ಇನ್ನು ಭಾಷ್ಪ ಭಾಷ್ಪ ಭಾಪ್ ಹವೆ ಅಥವಾ ಏನು ಹಬೆ ಅಂತ ಕರಿಬಹುದು. ಖೇತ್ ಖೇತ್ ಜಮೀನ್ ಹೊಲ ಅಥವಾ ತೋಟ. ಕ್ವಶನ್ ಮೇನ್ ನಂಬರ್ ಫೋರ್, ನಮೂನೆಗೆ ಅನುಸಾರ ಶಬ್ದ ಬನಾಯಿ ಅಂತ ಕೇಳಿದಾರ. ಹೌದಾ? ಹಾಗಾದ್ರೆ ಅಪೋಸಿಟ್ ವರ್ಡ್ಸನ್ನು ಕೇಳಿದಾರ. ಗತಿ ದುರ್ಗತಿ, ಕನ್ನಡದಲ್ಲೂ ಗತಿ ದುರ್ಗತಿ. ಗಂಧ ದುರ್ಗಂಧ, ಹೌದಾ? ಸುವಾಸನೆ ದುರ್ವಾಸನೆ ಅಂದಂಗಿದೆ, ಗಂಧ ದುರ್ಗಂಧ. ಆಮೇಲೆ ಗುಣ್ ದುರ್ಗುಣ್, ಗುಣಗಳು ಅವಗುಣಗಳು ಅಂತ ಅಂದಂಗೆ. ಭಾಗ್ಯ ದುರ್ಭಾಗ್ಯ, ಹೌದಾ? ಭಾಗ್ಯ ದೌರ್ಭಾಗ್ಯ ಅಂತ ಅಂದಂಗ, ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ನಮೂನಕ್ಕೆ ಅನುಸಾರ ವಿಲೋಮ್ ಶಬ್ದಕ್ಕೂ ಜೋಡಿಯೇ. ಸುಖ ಗೀಲಾ ಅಂತ ಕೊಟ್ಟಿದ್ದಾರೆ, ಹೌದಾ? ಸುಖ ಗೀಲ, ಸುಖ ಒಣಗಿದ್ದು, ಗೀಲ ತೇವಾಂಶವನ್ನು ಹೊಂದಿದ್ದು. ಊಪರ್ ನೀಚೆ ಮೇಲೆ ಕೆಳಗೆ. ಅಚ್ಚಿ ಬುರಿ ಒಳ್ಳೆಯದು ಕೆಟ್ಟದ್ದು. ಸರ್ದಿ ಗರ್ಮಿ, ಹೌದಾ? ಸರ್ದಿ ಗರ್ಮಿ ಏನಪ್ಪಾ ಅಂದರೆ ಚಳಿಗಾಲ ಬೇಸಿಗೆಕಾಲ ಅಂತ ಹೇಳ್ಬೋದು ನಾವು, ಸರ್ದಿ ಗರ್ಮಿ. ಅಥವಾ ಏನು ತಂಪಾದ ಹವಾಮಾನ ಮತ್ತು ಏನು ಬಿಸಿಯಾದ ಹವಾಮಾನ. ಅಂದರ್ ಬಾಹರ್ ಒಳಗೆ ಹೊರಗೆ. ಕ್ವಶನ್ ಮೇನ್ ನಂಬರ್ ಸಿಕ್ಸ್, ನಮೂನೆ के अनुसार एक साथ आने वाले शब्दों को लिखिए. ಹೌದಾ? ನಮೂನ ನದಿ ನಾಲಾ ಅಂತ ಬರ್ತದ, ಹೌದಾ?
ನದಿ ನಾಲ ಇಂಗ್ಲೀಷಲ್ಲಿ ಟೆಂತ್ ಸ್ಟ್ಯಾಂಡರ್ಡಲ್ಲಿದೆ. ಅದೇ ರೀತಿ ಖಾನ ಪಾನಿ, ಪಶು ಪಕ್ಷಿ, ಪೇಡ್ ಪೇಡ್, ರೋಣ ರುಲಾನ. ಹೌದಾ? ಇವೇನಪ್ಪ ಅಂದರೆ ಏಕ್ ಸಾಥ್ ಆನೆ ವಾಲೆ ಶಬ್ದ. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ನಮೂನೆ के अनुसार ಪ್ರೇರಣಾರ್ಥಕ ಕ್ರಿಯಾರೂಪ ಲಿಖಿಯೇ. ಹೌದಾ? ಖೀಚನ, ಖಿಚಾನ, ಖಿಚವಾಣ ಅಂತ ಬರ್ತದೆ. ಪ್ರಥಮ ಪ್ರೇರಣಾರ್ಥಕ, ದ್ವಿತೀಯ ಪ್ರೇರಣಾರ್ಥಕ ಅಂತ. ಹಾಗಾದರೆ ಸೀಖ್ನ, ಸಿಖಾನ, ಸಿಖವಾಣ. ಹೌದಾ? ಪೀಟ್ನ, ಪಿಟಾನ, ಪಿಟವಾಣ, ಸೀನ, ಸಿಲಾನ, ಸಿಲವಾನ, ಪೀನ, ಪಿಲಾನ, ಪಿಲವಾನ. ನೋಡ್ರಿ, ಅವರು ಏನಪ್ಪ ಅಂದರೆ ನಮೂನಕ್ಕೆ ಅನುಸಾರ ಪ್ರಥಮ ಪ್ರೇರಣಾರ್ಥಕ ಅಷ್ಟೇ ಕೇಳಿದ್ರು, ನಾನು ದ್ವಿತೀಯ ಪ್ರೇರಣಾರ್ಥಕ್ಕೂ ನಿಮಗೆ ಹೇಳಿದ್ದೀನಿ. ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ ಏಟ್, ನಮೂನಕ್ಕೆ ಅನುಸಾರ ಅನ್ಯ ವಚನ ರೂಪ ಲಿಖಿಯೇ. ಪಹಾಡ್ ಪಹಾಡ ಬರ್ತದ, ಪೇಡ್ ಪೇಡ ಬರ್ತದ, ಶೇರ್ ಶೇರ ಬರ್ತದ, ವಚನ್ ವಚನ ಬರ್ತದ, ಬೇಟ ಬೇಟೆ ಅಂತ ಬರ್ತದ, ಬಚ್ಚ ಬಚ್ಚೆ ಅಂತ ಬರ್ತದ, ಬಚಡ ಬಚಡೆ ಅಂತ ಬರ್ತದ, ಲಡ್ಕ ಲಡ್ಕೆ ಅಂತ ಬರ್ತದ. ಇನ್ನು ವಾಕ್ಯ ಮೇ ಪ್ರಯೋಗ ಕೀಜಿಯೇ, ಕ್ವಶನ್ ಮೇನ್ ನಂಬರ್ ನೈನ್. ಹೌದಾ? ವಾಕ್ಯ ಮೇ ಪ್ರಯೋಗ ಕೀಜಿಯೇ. ಊಪರ್ ಉಠಾನ ಮೇಲೆತ್ತು. ಘಾಯಲ್ ಸಿಪಾಯಿ ಊಪರ್ ಉಠಾನ ಚಾತಾ ತಾ. ಹೌದಾ? ಘಾಯಲ್ ಸಿಪಾಯಿ ಊಪರ್ ಉಠ್ನಾ ಚಾತಾ ತಾ. ಗಾಯಗೊಂಡ ಏನಪ್ಪ ಅಂದ್ರೆ ಸೈನಿಕ ಮೇಲೇಳಲಿಕ್ಕೆ ಪ್ರಾರಂಭಿಸ್ತ ಪ್ರಾ ಏನು ಮೇಲೇಳಕ್ಕೆ ಪ್ರಯತ್ನಿಸ್ತಾ ಇದ್ದ. ಇನ್ನು ಎರಡನೇದು ಬಾದಲ್ ಬಣ್ಣ. ಮೈ ಬಾದಲ್ ಬಣ್ಣ ಚಾತಾ ಹೂಂ ತಾಕಿ ಸೂಖೆ ಪ್ರದೇಶ ಮೇ ಬರಸ್ ಜಾಊಂ. ಹೌದಾ? ನಾನು ಮೋಡವಾಗಲು ಇಚ್ಛಿಸುತ್ತೇನೆ, ಯಾಕಪ್ಪ ಅಂದ್ರೆ ಒಣದಾದ ಪ್ರದೇಶದಲ್ಲಿ ಮಳೆಯನ್ನು ಸುರಿಸಲು. ಹೌದಾ? ಮೋಡವಾಗಲು ಬಯಸುತ್ತೇನೆ ಅಂದಾಗ ಬಾದಲ್ ಬಣ್ಣ. ಟಕರಾಣ, ಹೌದಾ? ಡಿಕ್ಕಿ ಹೊಡೆಯುವುದು. ಉಗ್ರವಾದಿಯೋ ಕೋ ಸೇನಾ ಸೆ ಹಿ ಸೇನಾ ಸೆ ನಹಿ ಟಕರಾನಾ ಚಾಹಿಯೆ. ಉಗ್ರವಾದಿಯೋ ಕೋ ಸೇನಾ ಸೆ ನಹಿ ಟಕರಾನಾ ಚಾಹಿಯೆ. ಉಗ್ರವಾದಿಗಳು ಸೇನೆಯೊಂದಿಗೆ ಏನಪ್ಪ ಅಂದರೆ ಹೋರಾಡಬಾರ್ದು, ಯಾಕಂದರೆ ಅವರು ಸಾಯ್ತಾರ, ಆಮೇಲೆ ಸೈನಿಕರು ಸಾಯ್ತಾರ. ಇನ್ನು ಖೀಂಚನ, ಖೀಂಚನ ಜಗ್ಗೋದು. ಆಗೆ ಬಡ್ನೆ ವಾಲೋ ಕೋ ಪೀಛೆ ಕಿ ತರಫ್ ನಹಿ ಖೀಂಚನಾ ಚಾಹಿಯೆ. ಮುಂದೆ ನಡೀತಿರೋನನ್ನ ಹಿಂದಕ್ಕೆ ಯಾವತ್ತೂ ಎಳೆಯಬಾರದು. ಹೌದಾ? ಖೀಚನ ಅಂದರೆ ಎಳೆಯುವುದು. ರೋಚಕ್, ರೋಚಕ್ ದಾದೀಜಿ ದಾದಾಜಿ ರೋಚಕ್ ಕಹಾನಿಯ ಸುನಾತೆ ಥೇ. ಹೌದಾ? ಅಜ್ಜ ನಮಗೇನು ಮಾಡ್ತಿದ್ರಪ್ಪ ಅಂದರೆ ರೋಚಕವಾದ ಕಥೆಗಳನ್ನು ಹೇಳ್ತಾ ಇದ್ರು. ಪ್ರತೀಕ್ಷಾ, ಪ್ರತೀಕ್ಷಾ ಅಂದರೆ ಇಂತಜಾರ್ ಅಂತ ಹೇಳಿದ್ದೀನಿ. ಮಾ ಆಪ್ನೆ ಬೇಟೆ ಕಿ ಮಾ ಅಪನೆ ಬೇಟೆ ಕಿ ಪ್ರತೀಕ್ಷಾ ಕರ್ ರಹಿ ಥಿ. ತಾಯಿ ತನ್ನ ಮಗುವಿನ ಪ್ರತೀಕ್ಷೆಯನ್ನು ಮಾಡ್ತಾ ಇದ್ದಳು. ಇನ್ನು ಸೂಚಿ ಬನಾಯಿ ಅಂತ ಕೇಳಿದಾರ. ವರ್ಷ ಪಾನಿ ಕಾ ಮೂಲ್ ಹೈ. ವರ್ಷ ಅಧಿಕ ಹೋನೆ ಪರ್ ಭಿ हानियाँ होती है और वर्षा न होने पर भी हानियाँ होती है। इन हानियों की सूची बताइए। अधिक वर्षा से होने होने वाली हानियाँ, फसलें नष्ट हो जाती है, किसान बर्बाद हो जाता है, अनाज की कीमत बढ़ जाती है, जल जनित रोग बढ़ने लगते हैं। ये सब कारण वर्षा ज़्यादा होने से, ಹೌದಾ, अधिक वर्षा होने वाली हानियाँ है। फसलें नष्ट होती है, ಏನಪ್ಪ ಅಂದರೆ ಬೆಳೆಗಳು ನಷ್ಟವಾಗ್ತವೆ. ಕಿಸಾನ್ ಬರ್ಬಾದ್ ಹೋ ಜಾತಾ ಹೈ, ರೈತರು ಹಾಳಾಗ್ತಾರ. ಅನಾಜ್ ಕಿ ಕೀಮತ್ ಬಡ್ ಜಾತಿ ಹೈ, ತರಕಾರಿಗಳ ಬೆಲೆ ಹೆಚ್ಚಾಗ್ತದೆ ಅಥವಾ ಬೆಳೆಗಳ ಫಸಲುಗಳ ಬೆಳೆ ಬೆಲೆ ಹೆಚ್ಚಾಗ್ತದೆ. ಜಲಜೀನಿತ್ ಜಲಜನಿತ ರೋಗ ಬಡ್ನೆ ಲಗ್ತೆ ಹೈ, ನೀರಿನಿಂದ ಹರಡುವಂಥ ರೋಗಗಳು ಹೆಚ್ಚಾಗ್ತವೆ. ಇನ್ನು ವರ್ಷ ನ ಹೋನೆ ಸೆ ಹೋನೆ ವಾಲಿ ಹಾನಿಯ, ಹೌದಾ, ಮಳೆ ಕಡಿಮೆ ಬೀಳೋದ್ರಿಂದ ಉಂಟಾಗುವಂಥ ಹಾನಿಗಳು. ಫಸಲೆ ಸೂಕ್ ಜಾತಿ ಹೈ, ಬೆಳೆಗಳು ಒಣಗಿ ಹೋಗ್ತಾವ. ಖೇತ್ ಸೂಕ್ ಜಾತೆ ಹೈ, ಭೂಮಿ ಒಣಗಿ ಹೋಗ್ತದ. ಗಾಯ್ ಬೇಲ್ ಭೇಡ್ ಬಕ್ರಿ ಆದಿ ಮರ್ನೆ ಲಗ್ತಿ ಹೈ, ಹೌದಾ, ಏನಪ್ಪ ಅಂದರೆ ಆಕಳು, ಎತ್ತು, ಆಮೇಲೆ ಕುರಿ, ಆಡು ಇಂತಹ ಪ್ರಾಣಿಗಳು ಸಾಯಲಿಕ್ಕೆ ಪ್ರಾರಂಭಿಸ್ತಾವ. ಪಾನಿ ಕೆ ಲಿಯೆ ಸಬ್ ಜಗಹ ಹಾಹಾಕಾರ ಹೋತಾ ಹೈ, ನೀರಿಗಾಗಿ ಎಲ್ಲ ಪ್ರದೇಶಗಳಲ್ಲಿ ಹಾಹಾಕಾರ ಉಂಟಾಗ್ತದೆ. ಕ್ವಶನ್ ಮೇನ್ ನಂಬರ್ ಲೆವೆನ್, ವರ್ಗೋ ಮೇ ಸೆ ಪಾಲ್ತು ಜಾನ್ವರ್ ಅವ್ರ ಜಂಗ್ಲಿ ಜಾನ್ವರ್ ಕೆ ನಾಮ್ ಢೂಂಡ್ ಕರ್ ನೀಚೆ ಲಿಖಿ ಅಂತ ಕೇಳಿದ್ದಾರೆ. ಹಾಗಾದರೆ ಪಾಲ್ತು ಜಾನ್ವರ್ ಏನು ಇದರಲ್ಲಿ ಕಾಲಮಲ್ಲಿ ಮೊದಲನೇದು ಬಿಲ್ಲಿ ಅಂತ ಬರ್ತದೆ ನೋಡ್ರಿ, ಅವ್ರು ಮಾರ್ಕ್ ಮಾಡಿದ್ದಾರೆ ಬಿಲ್ಲಿ. ಬಿಲ್ಲಿ ಆಗನ ಘೋಡ ಅಂತ ಬರ್ತದೆ, ಇಲ್ಲಿದೆ ನೋಡ್ರಿ ಘೋಡ. ಘೋಡ ಆದ ನಂತರ ಬಕ್ರಿ ಅಂತ ಬರ್ತದೆ, ಇಲ್ಲಿದೆ ನೋಡ್ರಿ ಬಕ್ರಿ, ಹೌದಾ. ಬಕ್ರಿ ಆದ ನಂತರ ಭೇಡ್ ಅಂತ ಬರ್ತದೆ, ಭೇಡಿ, ಒಂದು ನಿಮಿಷ, ಭೇಡಿ ಏನು ಭೇಡಿ ಬಕ್ ಬೇ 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 ಮತ್ತೆಲ್ಲಿದೆ, ಹಾಂ ಭೇಡಿ. ನೆಕ್ಸ್ಟು ಬೇಲ್, ಬೇಲ್ ಅಂತ ಬರ್ತದೆ. ಬೇಲ್ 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 ಎಲ್ಲಿದೆ? ಹಾಂ ಇಲ್ಲಿ ನೋಡಿ ಮ್ಯಾಗಿನಿಂದ ಕೆಳಗೆ ಇಲ್ಲಿ ಭೇಡ್ ಅಂತ ಐತೆ ನೋಡ್ರಿ. ಇದೇನಿತ್ತಲ್ಲ ತಪ್ಪು ನೋಡ್ರಿ, ಇದು ಭೇಡ, ಇದೇನಪ್ಪ ಅಂದ್ರೆ ಭೇಡ. ಭೇಡ ಆದ್ಮೇಲೆ ಬೇಲ, ಎಲ್ಲಿತ್ತಿ ಬೇಲ, ಇಲ್ಲಿ ನೋಡ್ರಿ ಬೇಲ. ಬೇಲ ಆದಮೇಲೆ ಕುತ್ತ, ಬೇಲ ಆದಮೇಲೆ ಕುತ್ತ, ಎಲ್ಲೈತೆ ನೋಡ್ರಿ ಕುತ್ತ. ಕುತ್ತ ಆದಮೇಲೆ ಗಾಯ್, ಕುತ್ತ ಆದಮೇಲೆ ಯಾವುದು ಗಾಯ್, ಎಲ್ಲೈತೆ ನೋಡ್ರಿ ಗಾಯ್. ಇವೆಲ್ಲ ಏನು ಪಾಲ್ತು ಜಾನುವಾರು. ಇನ್ನು ಜಂಗ್ಲಿ ಜಾನುವಾರು ಶೇರ್, ಎಲ್ಲೈತೆ ನೋಡ್ರಿ ಜಂಗ್ಲಿ ಜಾನುವಾರು ಶೇರ್. ಆಮೇಲೆ ಭಾಲು, ಇಲ್ಲೈತೆ ನೋಡ್ರಿ ಭಾಲು, ಹೌದಾ. ಭಾಲು ಆದಮೇಲೆ ಲೋಮಡಿ ಎಲ್ಲಿದೆ, ಇಲ್ಲಿದೆ ನೋಡ್ರಿ ಲೋಮಡಿ, ಹೌದಾ. ಲೋಮಡಿ ಆದಮೇಲೆ ಬಾಗ್, ಬಾಗ್ ಎಲ್ಲೈತಿ, ಇಲ್ಲೈತೆ ನೋಡ್ರಿ. ಬಾಗ್ ಆದಮೇಲೆ ಹಾತಿ, ಹಾತಿ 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 ಎಲ್ಲಿದೆ, ಒಂದು ನಿಮಿಷ, ಹಾಂ, ಇಲ್ಲೈತೆ ನೋಡ್ರಿ ಹಾತಿ, ಇದು ನೋಡ್ರಿ ಇದು ಹಾತಿ, ಹೌದಾ? ಬಾಗ್, ಆಮೇಲೆ ಲೋಮಡಿ, ಯಾವುದು ಲೋಮಡಿ, ಇಲ್ಲೈತೆ ನೋಡ್ರಿ ಲೋಮಡಿ, ಲೋಮಡಿ, ಭಾಲು, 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 ಶೇರ್, ಶೇರ್ ಅಂತ ಅವರು ಕೊಟ್ಟಿದ್ದಾರೆ ಎಲ್ಲ ರೀಜನ್, ಹೌದಾ? ಇವೇನಪ್ಪ ಅಂದರೆ ಜಂಗ್ಲಿ ಜಾನುವಾರು. ಇನ್ನು ಕ್ವಶನ್ ಮೇನ್ ನಂಬರ್ ಟ್ವೆಲ್, ಉತ್ತರ ಲಿಖಿಯೇ. ಪ್ರಶ್ನೆ ಒಂದು, अधिक वर्षा के कारण पानी नदियों के किनारों को तोड़कर बाहर बहने लगता है तो उसे बाढ़ कहते हैं। पर वर्षा न होने पर खेत सूख जाते हैं तो उसे क्या कहते हैं? ಹೌದಾ? वर्षा न होने पर खेत सूख जाता है, ऐसी स्थिति को अकाल या अनावृष्टि कहते हैं। अकाल या अनावृष्टि। ನೋಡ್ರಿ, अधिक वर्षा होने के पानी नदियों के किनारों को तोड़कर बाहर बहने लगता है तो उसे बाढ़ कहते हैं. ಏನಪ್ಪ ಅಂದ್ರೆ ಅತಿಯಾಗಿ ಮಳೆಯಾಗಿ ನದಿಗಳು ಉಕ್ಕಿ ಹರಿಲಿಕ್ಕೆ ಪ್ರಾರಂಭಿಸಿದ್ರೆ ಅದನ್ನು ಪ್ರವಾಹ ಅಂತ ಕರಿತೀವಿ. ಹಾಗಾದ್ರೆ ಮಳೆ ಕಡಿಮೆ ಬಿದ್ದು ಭೂಮಿ ಒಣಗಿದ್ರೆ ಅದನ್ನು ಏನಂತ ಕರಿತೀವಿ ಅಂತ ಕೇಳಿದಾರೆ, ಅಕಾಲ್, ಅಕಾಲ್ ಬಲ ಬರಗಾಲ, ಹೌದಾ? ಅಥವಾ ಅನಾವೃಷ್ಟಿ ಅಂತ ಕರೀತಾರೆ ಅದನ್ನು. ಪ್ರಶ್ನೆ ಎರಡು, ಶುದ್ಧ ಪಾನಿ ಪೀನೆ ಸೆ ಆದಮಿ ಸ್ವಾಸ್ಥ ರಹತಾ ಹೈ, ಗಂದಾ ಪಾನಿ ಪೀನೆ ಸೆ ಆದಮಿ ಕೋ ಕೌನ್ ಕೌನ್ ಸಿ ಬಿಮಾರಿಯಾ ಹೋತಿ ಹೈ. ಶುದ್ಧ ನೀರನ್ನು ಕುಡಿಯೋದ್ರಿಂದ ವ್ಯಕ್ತಿ ಆರೋಗ್ಯವಾಗಿರ್ತಾನೆ, ಹೌದಾ? ಆದರೆ ಹೊಲಸಾದಂಥ ನೀರನ್ನು ಕುಡಿಯೋದ್ರಿಂದ ಯಾವ್ಯಾವ ರೋಗಗಳಿಗೆ ತುತ್ತಾಗ್ತಾನೆ ಅಂತ ಕೇಳಿದಾನೆ. ಗಂದಾ ಪಾನಿ ಪೀನೆ ಸೆ ಜಲ ಜಲಜನಿತ ರೋಗ ಹೋತೆ ಹೈ, ಜೈಸೆ ಹೇಜಾ, ಪೀಲಿಯಾ, ಪೇಚೀಸ್ ಪೇಚಿಶ್ ಆದಿ, ಹೌದಾ? ಏನಪ್ಪ ಅಂದರೆ ಕೊಳಕು ನೀರನ್ನು ಕುಡಿಯೋದ್ರಿಂದ ಹೇಜಾ, ಪಾಲಿಯಾ, ಪೀಲಿಯಾ, ಆಮೇಲೆ ಪೇಚಿಶ್ ಇಂತಹ ರೋಗಗಳು ಬರ್ತಾವೆ. ಕ್ವಶನ್ ನಂಬರ್ ತ್ರೀ, नदी के पानी का उपयोग किस किस के लिए होता है? नदी के पानी का उपयोग सिंचाई, उत्पादन, पी पीने के लिए और घरेलू कामकाज के लिए होता है. ಹೌದಾ? ಏನಪ್ಪ ಅಂದ್ರೆ ನದಿಗಳಲ್ಲಿರುವಂಥ ನೀರು ಯಾವ್ಯಾವ ಕೆಲಸಗಳಿಗೆ ಬಳಕೆ ಆಗ್ತದೆ ಅಂತ ಕೇಳಿದಾರೆ. ನದಿಗಳಲ್ಲಿರುವಂಥ ನೀರು ಏನಪ್ಪ ಅಂದರೆ ಭೂಮಿಯನ್ನು ಬಿತ್ತಲಿಕ್ಕೆ, ಆಮೇಲೆ ವಿದ್ಯುತ್ತನ್ನು ಉತ್ಪಾದಿಸಲಿಕ್ಕೆ, ಕುಡಿಲಿಕ್ಕೆ ನೀರು, ಆಮೇಲೆ ಮನೆಯಲ್ಲಿ ಕೆಲಸಗಳನ್ನು, ಬಟ್ಟೆ ತೊಳಿಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ, ಈ ಎಲ್ಲ ಕೆಲಸಗಳಿಗೆ ಏನಪ್ಪ ಅಂದರೆ ನದಿಯ ನೀರು ಬಳಕೆ ಆಗ್ತದೆ. ಇನ್ನು ಭಾಷಾ ಜ್ಞಾನ, ನಿಮ್ನ ಕ್ರಿಯಾ ಶಬ್ದೋಕೆ ಪ್ರೇರಣಾರ್ಥಕ ರೂಪ ಲಿಖಿ ಅಂತ ಕೇಳಿದಾರ. ಕರಣ, ಕರಾಣ, ಕರವಾಣ, ಹೌದಾ? ಹಾಗಾದರೆ ಪ್ರಥಮ ಪ್ರೇರಣಾರ್ಥಕ ಮತ್ತು ದ್ವಿತೀಯ ಪ್ರೇರಣಾರ್ಥಕ ಕೊಟ್ಟಿದ್ದಾನೆ. ಹಾಗಂದರೆ ರುಲಾನ್ ರೋನಾ ರುಲಾನ ರುಲವಾನ. ಅದೇ ರೀತಿಯಾಗಿ ಚಲನ ಚಲಾನ ಚಲವಾನ, ಜಗನ ಜಗಾನ ಜಗವಾನ. ಇನ್ನು ಆಮೇಲೆ ದೇನ ದಿಲಾನ ದಿಲವಾನ, ಪಡನ ಪಡಾನ ಪಡವಾನ. ಇನ್ನು ಕ್ವಶನ್ ನಂಬರ್ ಟು, निम्न वाक्यों में प्रथम प्रेरणार्थक रूप को प्रयोग कीजिए। हमें राजू को शहर में घुमाना है, घुमाना है। सेकंड वन, बच्चों को खेल सीख सिखाना है। रेणु को आज रात जल्दी सुलाना है, सोना है। त्योहार के लिए नया कपड़ा दिलाना है, दिलाना देना। बूढ़ों को खिलाना है, खिलाना खाना खिलाना। क्वेश्चन में नंबर थ्री, निम्नलिखित द्वितीय प्रेरणार्थ क्रिया से उचित वाक्य बनाइए ಅಂತ ಕೇಳಿದಾರೆ. बनवाना, सेठ मजदूरों के मजदूरों से मकान बनवाना चाहता था. ಹೌದಾ? ಸೇಠ್ ಏನು ಮಾಡ್ತಾ ಇದ್ದ ಅಂದ್ರೆ ಮಜದೂರರ ಕಡೆಯಿಂದ, ಕೂಲಿ ಕಾರ್ಮಿಕರ ಕಡೆಯಿಂದ ಮನೆಯನ್ನು ಕಟ್ಟಿಸಿಕೊಳ್ಳಲು ಇಚ್ಛಿಸ್ತಾ ಇದ್ದ. ಖಿಚ್ವಾನ, ಮೈ ತಸ್ವೀರ್ ಖಿಚ್ವಾನ ಚಾಹತಾ ಹೂಂ. ಹೌದಾ? ನಾನು ಫೋಟೋವನ್ನು ಹೊಡೆಸಿಕೊಳ್ಳಬೇಕೆಂದಿದ್ದೇನೆ. ಕರವಾನ, ಅಫ್ಸರೋನೆ ಚಪರಾಸಿ ಸೆ ಕಾಮ್ ಕರ್ವಾನ ಚಹಾ. ಹೌದಾ? ಅಫ್ಸರೋನೆ ಚಪರಾಸಿ ಸೆ ಕಾಮ್ ಚರಣ, ಏನು ಆಫೀಸರ್ಗಳು ಏನು ಪ್ಯೂನ್ನಿಂದ ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೆ ಬಯಸಿದ್ರು. ಲಗವಾನ, ಅಧಿಕಾರಿನೇ ಮಾಲಿ ಸೆ ಪೌದೆ ಲಗವಾನ ಚಹಾ. ಹೌದಾ? ಅಧಿಕಾರಿ ಏನಪ್ಪ ಅಂದರೆ ಚಪರಾಸಿ ಕೆಳವರ್ಗದ ನೌಕರರಿಂದ ಕೆಲಸವನ್ನು ಮಾಡಿಸಿಕೊಳ್ಳೋ ಹಂಬಲವನ್ನು ಹೊಂದಿದ್ದ. ಲಗವಾನ, ಅಧಿಕಾರಿನೇ ಮಾದಿ ಮಾಲಿ ಸೆ ಪೌದೆ ಲಗಾನ ಚಹಾ. ಅಧಿಕಾರಿ ಹೂದೋಟದ ಮಾಲಿಯಿಂದ ಗಿಡಗಳನ್ನು ಹಚ್ಚುವಂಥ ಕೆಲಸವನ್ನು ಮಾಡಿಸ್ಕೊಳ್ಬೇಕಂತ ಇದ್ದ. ಲಿಖವಾನ, ಕಿಸಾನ್ ನೆ ಯುವಕ್ ಸೆ ಸತ್ರ ಲಿಖವಾನ ಚಾಹ. ರೈತ ಯುವಕರಿಂದ ಪತ್ರವನ್ನು ಬಳಸ್ಕೊಳ್ಳಲು ಇಚ್ಛಿಸಿದ. ಹಾಗಾದರೆ ಘಟಕ ಹದಿನೈದು ಭಾರತೀಯ ತ್ಯೋಹಾರ್, ಇದನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಏನಪ್ಪ ಅಂದರೆ ನಿಮ್ಮ ಜೊತೆ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡುವಂಥ ಕೆಲಸ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಗೆ ಗುರ್ತಿರುವಂಥ ಗ್ರೂಪ್ಗಳಲ್ಲೂ ಶೇರ್ ಮಾಡಿರಿ ಅಂತ ಹೇಳ್ತಾ, thank you, thank you so much.